ಈ ದೇಶಕ್ಕೆ ಒಳ್ಳೆ ಆಡಳಿತ ಕೊಡ್ತಾರೆ, ಒಳ್ಳೆ ಆಡಳಿತಗಾರ, ಮಾತುಗಾರ ಅಲ್ಲ ಆಡಳಿತಗಾರ ಅಂತ ಆ ಸಂದರ್ಭದಲ್ಲಿ ಯೋಚನೆ ಮಾಡಿ ನನಗಿಂತ ಒಳ್ಳೆಯವರು, ಸೋನಿಯಾ ಗಾಂಧಿಗಿಂತ ಒಳ್ಳೆಯವರು ಅಂತ ಹೇಳಿಬಿಟ್ಟು ಅವ್ರು ರಾಜ್ಯಸಭಾ ಸದಸ್ಯರಾಗಿದ್ರು. ಆ ಸಂದರ್ಭದಲ್ಲಿ ಅವರು ಮೊದಲ ಬಾರಿಗೆ ಆಸಾಂ ರಾಜ್ಯದಿಂದ ರಾಜ್ಯಸಭೆಗೆ ಒಂದು ಅವ್ರ ರಾಜಕೀಯ ಹೆಜ್ಜೆಯನ್ನ ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆ ಆಗ್ತಾರೆ. ತದನಂತರ ಕೊನೆ ಇವಾಗ ಕೂಡ ಸದ್ಯ ಅವ್ರು ರಾಜ್ಯಸಭಾ ಸದಸ್ಯರಿದ್ರು. ಅದ್ರ ಮಧ್ಯದಲ್ಲಿ ಈ ದೇಶದ ಹಲವಾರು ಒಂದು ಹುದ್ದೆಗಳಿಗೆ ಅಲಂಕರಿಸಿ ಇವತ್ತು ನಮ್ಮ ಮುಖ್ಯವಾಗಿ ಇವತ್ತು ಆಹಾರ ಭದ್ರತಾ ಕಾಯ್ದೆ, ಇವತ್ತು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಏನು ಪ್ರತಿಯೊಬ್ಬರು ಕೂಡ ಅನ್ನ ಸಿಗ್ತಾ ಇದೆ, ಹಸಿವು ಮುಕ್ತ ಭಾರತ ಮಾಡ್ಬೇಕಂತ ದೆಸೆಯಿಂದ ಅವರು ಏನು ಆಹಾರ ಭದ್ರತಾ ಕಾಯ್ದೆ ತಗೊಬಂದ್ರು. ಅದೇ ಇದರಲ್ಲಿ ಇವತ್ತು ಇಡೀ ದೇಶದಲ್ಲಿ 140 ಕೋಟಿ ಜನಕ್ಕೆ ಕೂಡ ಇವತ್ತು ಪ್ರತಿ ಮನೆಗೂ ಪ್ರತಿ ಕುಟುಂಬಕ್ಕೂ ಕೂಡ ಇವತ್ತು ಅಕ್ಕಿ ಹೋಗ್ತಾ ಇದೆ. ಅದೇ ದೆಸೆಯಲ್ಲಿ ಇವತ್ತು ಅವರು ಪ್ರಧಾನಮಂತ್ರಿ ಇದ್ದ ಸಂದರ್ಭದಲ್ಲಿ ನರೇಗಾ ಅನ್ನು ತಗೊಬಂದು ಇವತ್ತು ನಮ್ಮ ಇಡೀ ದೇಶದಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ನಮ್ಮ ಗ್ರಾಮೀಣ ಭಾಗದಲ್ಲಿ ಏನು ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕಂತ ಉದ್ದೇಶದಿಂದ ಇವತ್ತು ಲಕ್ಷಾಂತರ ಕೋಟ್ಯಾಂತರ ಜನರಿಗೆ ಇವತ್ತು ಉದ್ಯೋಗ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಈ ನಮ್ಮ ಆಧಾರ್ ಕಾರ್ಡ್, ಇವತ್ತು ಆಧಾರ್ ಕಾರ್ಡ್ ಅವತ್ತು ಬಿಜೆಪಿ ಏನು ಪ್ರತಿಪಕ್ಷದಲ್ಲಿತ್ತು, ಅವರು ಕಸದ ಬುಟ್ಟಿಗೆ ಹಾಕ್ಬಿಡಿ ಆಧಾರ್ ಕಾರ್ಡ್ ಅನ್ನ ಅಂತ ಹೇಳಿದ್ರು. ಪ್ರತಿಯೊಂದು ಕೂಡ ಮಗು ಜನನದಿಂದ ವ್ಯಕ್ತಿಯ ಮರಣವರೆಗೂ ಆಧಾರ್ ಕಾರ್ಡ್ ಇವತ್ತು ಕಡ್ಡಾಯವಾಗಿದೆ. ಆ ಆಧಾರ್ ಕಾರ್ಡ್ ಐಡೆಂಟಿಫಿಕೇಶನ್ ಏನು ನಮ್ಗೆ ಅಥಾರಿಟಿಯಿಂದ ಇದು ಮಾಡ್ಕೊಟ್ಟಿದ್ದಾರೆ, ಅದು ನಮ್ಮ ಮನಮೋಹನ್ ಸಿಂಗ್ ಅವರು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ 78,000 ಕೋಟಿ ನಮ್ಮ ರೈತರ ಸಾಲ ಮನ್ನಾ ಇವತ್ತು ಇಡೀ ದೇಶದಲ್ಲಿ ದೊಡ್ಡ ಮಟ್ಟದ ಒಂದು ಸಾಲ ಮನ್ನಾ ಮಾಡ್ದಂದ್ರೆ ನಮ್ಮ ಮನಮೋಹನ್ ಸಿಂಗ್ ಅವರು. ಇವತ್ತು ಇವ್ರ ಸರ್ಕಾರದಲ್ಲಿ ಹತ್ತಾರು ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್, ಒಬ್ಬ ವ್ಯಕ್ತಿ ಸರ್ಕಾರದಲ್ಲಿ ಏನ್ ನಡೀತಾ ಇದೆ ಏನ್ ನಡೀತಾ ಇಲ್ಲ ಪ್ರತಿಯೊಂದು ಮಾಹಿತಿ ಸಾಮಾನ್ಯ ಪ್ರಜೆ ಕೂಡ ಸಿಗ್ಬೇಕು ಅಂತ ಒಂದು ಉದ್ದೇಶದಿಂದ ಮಾಹಿತಿ ಹಕ್ಕು ಕಾಯ್ದೆ 2005 ತಗೊಬಂದಿದ್ದು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ರೈಟ್ ಟು ಎಜುಕೇಶನ್ ಅಂದ್ರೆ ನಮ್ಮ ಖಾಸಗಿ ವಿದ್ಯಾಸಂಸ್ಥೆಗಳಲ್ಲಿ ನಮ್ಮ ಬಡ ಮಕ್ಕಳು ಓದ್ತಾ ಇದ್ದಾರೆ, ಅವ್ರಿಗೆ ಉಚಿತ ಒಂದು ಏನು ನಮ್ಮ ಬಡ ಮಕ್ಕಳು ಕೂಡ ಉಚಿತವಾಗಿ ಆಂಗ್ಲ ಮಾಧ್ಯಮದಲ್ಲಿ ಕೂಡ ಒಂದು ಶಿಕ್ಷಣ ಸಿಗ್ಬೇಕಂತ ಒಂದು ಉದ್ದೇಶದಿಂದ ಡಾಕ್ಟರ್ ಮನಮೋಹನ್ ಸಿಂಗ್ ರವರು ಅವತ್ತು ರೈಟ್ ಟು ಎಜುಕೇಶನ್ ಅಂತ ತಗೊಬಂದ್ರು. ಅದರಿಂದ ಹಲವಾರು ಲಕ್ಷಾಂತರ ನಮ್ಮ ಬಡ ಮಕ್ಕಳು ಇವತ್ತು ಒಳ್ಳೆ ವಿದ್ಯಾಭ್ಯಾಸ ಪಡಿತಾ ಇದ್ದಾರೆ. ಇನ್ನೂ ಹಲವು ಈ ದೇಶದಲ್ಲಿ ಈ ದೇಶ ಇಷ್ಟು ಪ್ರಗತಿ ಆಗ್ತಾ ಇದೆ ಅಂತ ಹೇಳಿದ್ರೆ 2014ರ ಒಳಗಡೆ ಏನೂ ಆಗ್ಲಿಲ್ಲ ಅಂತ ಹೇಳ್ತಾ ಇದಾರಲ್ಲ ಈ ಹಿಂದಿನ ಸರ್ಕಾರಗಳು, ಇವ್ರ ಕಾಲದಲ್ಲೇ ಎಲ್ಲ ದೇಶದಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿ ಕ್ರಾಂತಿಯಾಗಿ ಇವತ್ತು ನಮ್ಮ ದೇಶ ಒಂದು ಮಟ್ಟಕ್ಕೆ ಬೆಳೆದಿದೆ ಅಂದ್ರೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಒಂದು ಕೊಡುಗೆ ಅಪಾರವಾಗಿದೆ. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ದಿನ ಎಲ್ಲ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇನ್ನು ನಮ್ಮ ದೇಶ ಈ ವಿಶ್ವ ಮಟ್ಟದಲ್ಲಿ ಇವತ್ತು ಇಷ್ಟು ಖ್ಯಾತಿ ಪಡೆದು ಇಷ್ಟು ಅಭಿವೃದ್ಧಿ ಆಗಿದೆ ಅಂದ್ರೆ ಡಾಕ್ಟರ್ ಮನಮೋಹನ್ ಸಿಂಗ್ ರಿಂದ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಅವ್ರಿಗೆ ಹಲವಾರು ಸ್ಥಾನಗಳಿಗೆ ಒಂದು ಅರ್ಹ ವ್ಯಕ್ತಿಗೆ ಕಾಂಗ್ರೆಸ್ ಪಕ್ಷ ಅವರು ಅರ್ಹರಂತ ಅವ್ರಿಗೆ ಎರಡು ಸರಿ UPA 1, UPA 2ರಲ್ಲಿ ಅವ್ರಿಗೆ ಎರಡು ಸರಿ ಪ್ರಧಾನಮಂತ್ರಿ ಮಾಡಿ ಈ ದೇಶಕ್ಕೆ ಒಳ್ಳೆ ಆಡಳಿತ ಕೊಟ್ಟು ಈ ದೇಶದ ಅಭಿವೃದ್ಧಿಗಾಗಿ ಬಹಳಷ್ಟು ಶ್ರಮ ಪಟ್ಟು ಇವತ್ತು ನಮ್ಮ ದೇಶದ ಬಿಟ್ಟು ಅಗಲಿದ್ದಾರೆ. ಅವರು ನಮ್ಮ ಇಡೀ ಕಾಂಗ್ರೆಸ್ ಪಕ್ಷದಿಂದ ಇವತ್ತು ಏನ್ ನಡೀತಾ ಇತ್ತು ಅಧಿವೇಶನ ಕೂಡ ಇವತ್ತು ರದ್ದು ಮಾಡಿದ್ದಾರೆ. ಈ ಅಧಿವೇಶನ ರದ್ದು ಮಾಡಿ ಅವರ ಮೌನಾಚರಣೆ ಅದೇ ವೇದಿಕೆಯಲ್ಲಿ ಮೌನಾಚರಣೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು DK Shivakumar ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೂಡ ಸಂತಾಪ ಸೂಚಿಸಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಮನಮೋಹನ್ ಸಿಂಗ್ ಸಾಹೇಬರ ಒಂದು ಕುಟುಂಬಕ್ಕೆ ಒಂದು ಅವ್ರಿಗೆ ಒಂದು ದೇವರು ಇದ್ ಕೊಡುವ ಶಕ್ತಿ ಕೊಡ್ಲಿ ಅಂತ, ಧೈರ್ಯ ಕೊಡುವ ಶಕ್ತಿ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಮತ್ತೊಮ್ಮೆ ಈ ದೇಶದಲ್ಲಿ ಹುಟ್ಟಿ ಮೊನ್ನೆ ಮತ್ತೆ ಅವ್ರು ನಮ್ಗೆ ಇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಮತ್ತೊಮ್ಮೆ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಾನು.